ಇತ್ತೀಚೆಗೆ ನೀವು ಕೇಳಿರಬಹುದು, ಬೆಂಗಳೂರು ಸಣ್ಣ ವ್ಯಾಪಾರಿಗಳಿಗೆ ಹಠಾತ್ ಜಿಎಸ್‌ಟಿ ನೋಟಿಸ್‌ಗಳನ್ನು ಕಳುಹಿಸುತ್ತಿದ್ದಾರೆ ಅಂತ. ಆದ್ರೆ ಏಕೆ ಇಂತಹ ಪರಿಸ್ಥಿತಿ ಬಂದಿದೆ? ಸರ್ಕಾರ ಏನಾದ್ರೂ ತಪ್ಪು ಮಾಡಿದ್ದಾ? ಹೀಗೆ ನೋಡಿ. ಹಲವು ವರ್ಷಗಳಿಂದ ಸಣ್ಣ ಅಂಗಡಿಗಳು, ತರಕಾರಿ ಹಣ್ಣು ಮಾರಾಟಗಾರರು, ಸಣ್ಣ ವ್ಯಾಪಾರಿಗಳು ಎಲ್ಲರೂ ನಗದು ವ್ಯವಹಾರ ಮಾಡ್ತಿದ್ದರು. ಇವತ್ತು ಜನಸಂಖ್ಯೆ ಹೆಚ್ಚಳ, ಬೇಡಿಕೆ ಹೆಚ್ಚಳ, ಅವರು ಲಕ್ಷಗಳಲ್ಲಿ ಸಂಪಾದಿಸ್ತಿದ್ದಾರೆ, ಮನೆ ಖರೀದಿಸ್ತಿದ್ದಾರೆ. ಆದ್ರೆ ಅದರಲ್ಲಿ ತಪ್ಪೇನಿದೆ? ಸರ್ಕಾರಕ್ಕೆ ಗೊತ್ತಿಲ್ಲವೇ ಸಣ್ಣ ವ್ಯಾಪಾರಿಗಳಿಂದ ತೆರಿಗೆ ಕಲೆಹಾಕೋದು ಸುಲಭ ಅಲ್ಲ ಅಂತ? ಹಾಗಿದ್ದರೆ ಸರ್ಕಾರ ಏನು ಮಾಡಬೇಕಿತ್ತು ಗೊತ್ತಾ? ಮೊದಲು ನಗರ ಪಾಲಿಕೆಗೆ ನೋಟಿಸ್ ಕಳುಹಿಸಬೇಕು, ಅಂಗಡಿಗಳ ಪರವಾನಗಿ ಮರುಪರಿಶೀಲನೆ ಮಾಡಬೇಕು, ಕನಿಷ್ಠ 6 ತಿಂಗಳ ಅವಧಿ ಕೊಟ್ಟು ಜಿಎಸ್‌ಟಿ ಹೇಗೆ ಕೆಲಸ ಮಾಡುತ್ತೆ, ವ್ಯಾಪಾರಿಗಳು ಏನು ಮಾಡಬೇಕು ಅಂತ ತಿಳಿಸಬೇಕು. ಪ್ರತಿಯೊಂದು ನಗರ ಪ್ರದೇಶದಲ್ಲಿ ಜಿಎಸ್‌ಟಿ ಸಹಾಯ ಕೇಂದ್ರ ತೆರೆಯಬೇಕು. ವ್ಯಾಪಾರಿಗಳಿಗೆ ಬಿಲ್ನಲ್ಲಿ ಜಿಎಸ್‌ಟಿ ವಿವರ ತೋರಿಸುವ ತರಬೇತಿ ಕೊಡಬೇಕು. ಅದನ್ನು ಪಾಲಿಸಲಿಲ್ಲ ಅಂದ್ರೆ ಪರವಾನಗಿ ರದ್ದು ಮಾಡಬೇಕು. ಇದನ್ನೆಲ್ಲ 2021ರಲ್ಲಿ ಮಾಡಿದ್ರೆ ಇವತ್ತು ಈ ಸಮಸ್ಯೆ ಬಾರ್ತಿರಲಿಲ್ಲ. ಆದ್ರೆ ಈಗ ಏನಾಗಿದೆ? 2021 ಕೋವಿಡ್ ನಂತರದ ಅವಧಿ, ಮುಂದೆ ಚುನಾವಣೆ ಸಮಯ ಬಂತು. ಸೋಲೋ ಭೀತಿ ಇತ್ತು. ಸರ್ಕಾರ ಕೆಟ್ಟ ಹೆಸರು ಬರಬಾರ್ದು ಅಂತ ಶಾಂತವಾಗಿತ್ತು. ರಾಜ್ಯ ಸರ್ಕಾರ ವ್ಯಾಪಾರಿಗಳಿಗೆ ಜಿಎಸ್‌ಟಿ ಕುರಿತು ಯಾವಾಗಲೂ ವಿವರ ನೀಡಲಿಲ್ಲ. ಬದಲಿಗೆ ಲಂಚ ಪಡೆದು ಪರವಾನಗಿ ಕೊಟ್ಟು ಆರಾಮಾಗಿ ಕುಳಿತಿತ್ತು. ಇದರಿಂದ ಇವತ್ತು ವ್ಯಾಪಾರಿಗಳಿಗೆ ಕಷ್ಟ. ಯುಪಿಐ ವ್ಯವಹಾರ ಡೇಟಾ ಆಧರಿಸಿ 14,000 ವ್ಯಾಪಾರಿಗಳಿಗೆ ನೋಟಿಸ್ ಕಳಿಸಿದ್ದಾರೆ. ಹೀಗಾಗಿ ವ್ಯಾಪಾರಿಗಳು ಕ್ಯೂಆರ್ ಕೋಡ್ ತೆಗೆದುಹಾಕಿ ಯುಪಿಐ ಬೇಡ, ನಗದು ಮಾತ್ರ ಅಂತ ಬೋರ್ಡ್ ಹಾಕ್ತಿದ್ದಾರೆ. ಇದು ಡಿಜಿಟಲ್ ಇಂಡಿಯಾಗೆ ದೊಡ್ಡ ಹಿನ್ನಡೆ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡರ ಸಮನ್ವಯದ ಕೊರತೆಯಿಂದ ಬಂದಿದೆ. ಹಾಗಾದ್ರೆ ಪರಿಹಾರ ಏನು? ಪ್ರತಿಯೊಂದು ನಗರ ಪ್ರದೇಶದಲ್ಲಿ ಜಿಎಸ್‌ಟಿ ಸಹಾಯ ಕೇಂದ್ರ ತೆರೆಯಬೇಕು. ವ್ಯಾಪಾರಿಗಳಿಗೆ ಸ್ಪಷ್ಟವಾದ ಮಾರ್ಗದರ್ಶನ ಕೊಡಬೇಕು. ವ್ಯಾಪಾರಿಗಳಿಗೆ 6-8 ತಿಂಗಳ ಅವಧಿ ಕೊಟ್ಟು ಜಿಎಸ್‌ಟಿ ಬಿಲ್ ಕೊಡೋ ವ್ಯವಸ್ಥೆ ನಿಧಾನವಾಗಿ ಅಳವಡಿಸಬೇಕು. ಹಳ್ಳಿ ಪ್ರದೇಶದ ಅಂಗಡಿಗಳಿಗೆ ಕೂಡ ಮೊಬೈಲ್ ಸಹಾಯ ವಾಹನ ತರಬೇಕು. ಇದು ವ್ಯಾಪಾರಿಗಳ ತಪ್ಪು ಅಲ್ಲ, ಸರ್ಕಾರದ ಯೋಜನೆ ಜಾರಿಗೆ ತರುವ ವಿಧಾನ, ಜಾಗೃತಿ ಕೊರತೆ ಕಾರಣ. ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ನಲ್ಲಿ ಹೇಳಿ.